ಜಿಂದಾಬಾದ್ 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 ಆ ಜಿಂದಾಬಾದ್ ಜಿಂದಾಬಾದ್. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಅಂಬೇಡ್ಕರ್, ಅಂಬೇಡ್ಕರ್.
ಹಮ್ಮಿಕೊಂಡಿದ್ದೀವಿ. ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿ ಆ, ರಾಜ್ಯ ಪ್ರಧಾನ ಸಂಚಾಲಕರಾದ ಶ್ರೀ ಮಾವಳ್ಳಿ ಶಂಕರ್ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಹೋರಾಟದಲ್ಲಿ ವಿವಿಧ ಹಕ್ಕೊತ್ತಾಯಗಳನ್ನ ನಾವು ಹೊಂದಿದ್ದೀವಿ, ಆ, ಒಂದು ಪತ್ರಿಕೆಯಲ್ಲಿ ಮುದ್ರಿಸಿದ್ದೀವಿ. ಅದೇ ರೀತಿ ಮಾನ್ಯ ಸಿದ್ದರಾಮಯ್ಯ ಆಗ್ಬೋದು, ಚಿ- ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಸಮಾಜ ಕಲ್ಯಾಣ ಸಚಿವರಿಗೆ ನಾವು ಜಿ- ಮಾನ್ಯ ಜಿಲ್ಲಾಧಿಕಾರಿಗಳ ಮೂತ್ರ ಮೂಲಕ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ವಿವಿಧ ಬೇಡಿಕೆಗಳು ಈ ಕೂಡಲೇ ಬೇಡ ಈಡೇರಬೇಕು. ಈಡೇರದಿದೆ ಮುಂದಿನ ದಿನಗಳಲ್ಲಿ ನಾವು ರಾಜ್ಯಾದ್ಯಂತ ನಮ್ಮ ರಾಜ್ಯ ಸಂಚಾಲಕರ ಏನ್ ಆದೇಶ ನೀಡ್ತಾರೆ ಆ ಆದೇಶದ ಮೇರೆಗೆ ಹೋರಾಟವನ್ನ ಮುಂದುವರಿಸ್ತೀವಿ ಅಂತ ಹೇಳಿ, ನಮ್ಮ ಹಕ್ಕು ಹೋರಾಟಕ್ಕೆ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡಿ ನಮ್ಮನ್ನ ಇಲ್ಲಿ ಒಂದು ಈ ಸ್ಥಳವನ್ನ ನಿಗದಿ ಮಾಡಿದ್ದಾರೆ. ಇಲ್ಲಿ ಯಾವುದೇ ರೀತಿಯ ಮೂಲ ಸೌಲಭ್ಯ ಇಲ್ಲ ಮತ್ತೆ ಸರ್ಕಾರದ ಅಧಿಕಾರಿಗಳು ಯಾವುದೇ ರೀತಿ ನಮಗೆ ಸ್ಪಂದನೆ ಇಲ್ಲ.
ಮುಂಬರುವ ದಿನಗಳಲ್ಲಿ ಯಾವ ತರ ಇರುತ್ತೆ ಸರ್ ಹೋರಾಟ? ಉಗ್ರ ಹೋರಾಟನ ಇಲ್ಲ ಯಾವ ತರ ಬೇಡಿಕೆಗಳಿಗೆ ಸ್ಪಂದನೆ?
ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಇದು ಈ ಒಂದು ಬೇಡಿಕೆಗಳ ಜೊತೆಗೆ ನಮ್ಮ ಜಿಲ್ಲೆಯ ಬೇಡಿಕೆಗಳು ಕೂಡ ನಾವು ನಮ್ಮ ಮೆಮೊರಂಡಮ್ನಲ್ಲಿ ಮುದ್ರಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಬೇಡಿಕೆಗಳು ಈಡೇರಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಹೋರಾಟ ಹೆಚ್ಚಾಗ್ತದೆ ಅಂತ ಹೇಳ್ತೀನಿ.
ಒಂದು ಮಾತಾಗಿತ್ತು. ಏನಪ್ಪಾ ಅಂದ್ರೆ ಮಾವಳ್ಳಿ ಶಂಕರ್ ಅವರ ನೇತೃತ್ವದಲ್ಲಿ ಈ ಒಂದು ತಂಡ ಡಿ ಎಸ್ ಎಸ್ ನ ಹಲವಾರು ಮಹನೀಯರು ಮತ್ತೆ ಪುನೀತ್ ರಾಜ್ ಇಲ್ಲಿ ಸ್ಥಳೀಯವಾಗಿ ರಾಮನಗರದಲ್ಲಿ ಅವರ ಒಂದು ತಂಡ ನೋಡ್ಬೋದು. ಎಲ್ಲ ಮುಖಂಡರ ನಾಯಕರುಗಳೆಲ್ಲ ಇವತ್ತು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಮೂವತ್ತೊಂದು ಜಿಲ್ಲೆಗಳಲ್ಲಿ ಆ ಸಮ್ಮುಖದ ನಾಯಕರು ಮುಖಂಡರುಗಳ ಜೊತೆ ಇದೇ ತರ ಒಂದು ಆ, ಸ್ಥಳೀಯ ಒಂದು ಪ್ರೊಟೆಸ್ಟ್ಗಳ ಮುಖಾಂತರ ಮುಂಬರುವ ದಿನಗಳಲ್ಲಿ ಅವರ ಬೇಡಿಕೆ ನ್ಯಾಯಯುತವಾಗಿದ್ದು, ಸಂವಿಧಾನಬದ್ಧವಾಗಿದ್ದು, ಕೂಡಲೇ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಾಗಿರ್ಲಿ, ಸರ್ಕಾರ ಆಗಲಿ ಎಚ್ಚೆತ್ಕೊಂಡು ಅವರ ಬೇಡಿಕೆಗೆ ಸ್ಪಂದನೆ ಬೇಕಾಗಿದೆ ಅನ್ನೋ ಒಂದು ಮನವಿ ಅವರದಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ಮತ್ತೊಂದು ವಿಶೇಷ ಸಂಚಿಕೆಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿರೀಕ್ಷಿಸಿ. ನಮಸ್ತೆ.